ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಕ್ಷೇತ್ರ ನನ್ನ ರಾಜಕೀಯ ಜನ್ಮಭೂಮಿಯಾಗಿದ್ದು, ಕೊನೆ ಉಸಿರು ಇರೋ ತನಕ ನನ್ನ ಅವಿನಾಭಾವ ಸಂಬಂಧ ಕೂಡ್ಲಿಗಿಯೊಂದಿಗೆ ಇರತ್ತೆ ಅಂತ ಸಚಿವ ಬಿ ನಾಗೇಂದ್ರ ಹೇಳಿದ್ದಾರೆ. ಅವರು ಮೇ ಎರಡರಂದು ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದರು. ಈ ತುಕಾರಾಂ ಅವರು ಪ್ರಶ್ನಾತೀತ ರಾಜಕಾರಣಿ, ಸರಳ ಸಜ್ಜನಿಕೆ ರಾಜಕೀಯ ಸಂತಸರಾಗಿದ್ದಾರೆ. ಅವರು ಸಂಸದರಾದರೆ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರಿಯಾಗಲಿದ್ದು, ಸಚಿವ ಸಂತೋಷ್ ಲಾಡ್, ಉಸ್ತುವಾರಿ ಸಚಿವ ಬಿಜೆಡ್ ಜಮೀರ್ ಅಹಮದ್ ಖಾನ್, ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ ತಾವು ಹಾಗೂ ಅಭ್ಯರ್ಥಿ ಇ ತುಕಾರಾಂ ಅವರು ನಾವೆಲ್ಲ ಪಂಚ ಕುದುರೆಗಳು ಇದ್ದಂತೆ, ನಾವೆಲ್ಲ ಸೇರಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸ್ತೀವಿ. ಕಾರಣ ಕ್ಷೇತ್ರದ ಮತದಾನ ಪ್ರಭುಗಳು ಈ ತುಕಾರಾಂ ಅವರಿಗೆ ಮತ ಹಾಕಿ ಹಾಗೂ ಹಾಕಿಸಬೇಕಾಗಿದೆ. ಈ ಮೂಲಕ ಅವರನ್ನು ಸಂಸದರನ್ನಾಗಿ ಆಯ್ಕೆ ಮಾಡಬೇಕು ಅಂತ ಕೋರಿದ್ದಾರೆ. ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ, ಪಟ್ಟಣ ಪಂಚಾಯಿತಿ ಸದಸ್ಯ ಕಾವಲಿ ಶಿವಪ್ಪನಾಯಕ ಸೇರಿ ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ವಿವಿಧ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ನೇತಾರರು, ಕೂಡ್ಲಿಗಿ ಕ್ಷೇತ್ರ ರಾಜಕೀಯ ಜನ್ಮ ನೀಡಿರ್ತಕ್ಕಂಥ ಕ್ಷೇತ್ರ ನಾಗೇಂದ್ರ ಸರ್ ಅವರಿಗೆ. ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಎಂಟರಲ್ಲಿ ಮೊದಲನೇ ಬಾರಿಗೆ ಕೂಡ್ಲಿಗಿ ಕ್ಷೇತ್ರಕ್ಕೆ ಆಯ್ಕೆಯಾಗಿ, ನಂತರ ಎರಡನೇ ಬಾರಿ ಆಯ್ಕೆಯಾಗಿ ಕಾರಣಾಂತರಗಳಿಂದ ಅವರು ಸ್ವಗ್ರಾಮಕ್ಕೆ ಸ್ವಕ್ಷೇತ್ರಕ್ಕೆ ಹೋಗಿ ಶಾಸಕರಾಗಿ ನಾಲ್ಕನೇ ಬಾರಿಗೆ ಒಂದು ದೊಡ್ಡ ಹುಲಿಯನ್ನ ಹೊಡೆದಾಕಿ ಇವತ್ತು ಅವರು ಸಚಿವ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಕ್ಷೇತ್ರದಲ್ಲಿ ಎಷ್ಟೊಂದು ಕುತೂಹಲದಿಂದ ಕಾಯ್ತಾ ಇದಾರೆ ಅಂದ್ರೆ ನಾಗೇಂದ್ರ ಸರ್ ಬರುವಿಕೆಗಾಗಿ ಅದು ಇಷ್ಟಂತ ಹೇಳಂಗಿಲ್ಲ. ಅದು ನಮ್ಮ ಸುರೇಶ್ ಹೇಳ್ತಾರೆ ಒಳಗಡೆ ಮೈಯೆಲ್ಲ ಜುಮ್ಮ ಅಂತ ಅಂತೇಳಿ, ಅದು ನಿಜ ಕೂಡ. ಯಾಕಂದ್ರೆ ಕಾಯ್ತಾ ಇದ್ರು. ನಮ್ ಡಾಕ್ಟರ್ ಶ್ರೀನಿವಾಸ್ ಅವರು ಕೂಡ ಕ್ಷೇತ್ರದಾದ್ಯಂತ ನಾಗೇಂದ್ರ ಸರ್ ಯಾವ ತರ ಓಡಾಡ್ತಿದ್ರು ಅದೇ ಸ್ಟೈಲಲ್ಲಿ ಓಡಾಡಿ ಮೈ ರೋಮಾಂಚನ ಆಗ್ತದೆ ನಿಜ ಅದು. ಇವತ್ತು ಕೂಡ್ಲಿಗಿಯಲ್ಲಿ ನಾಗೇಂದ್ರ ಸರ್ ಬಂದು ಪಾದಾರ್ಪಣೆ ಮಾಡಿ ನಮ್ಮ ಕ್ಷೇತ್ರದಲ್ಲಿ ಮೊನ್ನೆ ಸಿದ್ದರಾಮಯ್ಯ ಸರ್ ಬಂದಾಗ ಕೂಡ ಬರ್ತಾನೆ ಬಹಳ ಜನ ಕುತೂಹಲದಿಂದ ಕಾದಿದ್ರು ಸರ್. ಅವತ್ತು ನಮ್ಮ ಮುರಳಿ ಸರ್ ಅಷ್ಟು ಬಂದಿದ್ರು, ನಾವು ಬಂದಿರ್ಲಿಲ್ಲ. ಆದ್ರೂ ಕೂಡ ಜನರ ನಿರಾಸೆನ ಹೋಗ್ಲಾಡಿಸಿ ಇವತ್ತು ನೀವು ಬಂದು ನಮ್ಮ ಜನರಿಗೆ ಒಂದು ಸ್ಫೂರ್ತಿ, ಒಂದು ಶಕ್ತಿಯನ್ನು ತುಂಬ ಬಂದಿರತಕ್ಕಂಥ ನಿಮಗೆ ಕೂಡ್ಲಿಗಿ ಬ್ಲಾಕ್ ಕಾಂಗ್ರೆಸ್ ಮತ್ತು ಕೂಡ್ಲಿಗಿ ಕ್ಷೇತ್ರದ ಶಾಸಕರ ಪರವಾಗಿ ಮತ್ತು ನಮ್ಮೆಲ್ಲ ಕಾಂಗ್ರೆಸ್ ಬಂಧುಗಳ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತು ಕೂಡ್ಲಿಗಿ ಕ್ಷೇತ್ರದಲ್ಲಿ ನಾಲ್ಕು ಕಡೆ ಇವತ್ತು ಒಂದು ರೋಡ್ ಶೋನ ನಾಗೇಂದ್ರ ಸರ್ ಅವರು ಇಟ್ಕೊಂಡಿದ್ದಾರೆ. ಆದ್ರೂ ಕೂಡ ಈ ಒಂದು ಕಾರ್ಯಾಲಯಕ್ಕೆ ಬಂದು ಒಂದು ಸನ್ಮಾನವನ್ನು ಸ್ವೀಕರಿಸಿ ಹೋಗ್ಬೇಕಂತೇಳಿ ಮಾನ್ಯ ಶಾಸಕರು ಕೇಳ್ಕೊಂಡ ಮೇಲೆ ಅವರು ಇವತ್ತು ಬಂದಿದ್ದಾರೆ. ಮತ್ತೆ ಹೆಚ್ಚು ಮಾತಾಡೋದು ಬೇಡ, ಯಾಕಂದ್ರೆ ಸಮಯ ಬಹಳ ಆಗಿದೆ. ಮದ್ಗರ್ ಸರ್ಕಲ್ ಕೂಡ ಅಲ್ಲಿ ಶುಕರ್ ಅವ್ರ ತಂಡ ಅವರು ಕೂಡ ಹೂವಿನ ಹಾಕದ ಒಂದು ಕಾರ್ಯಕ್ರಮ ಇದೆ. ಬಡ್ಲೆಟ್ ಸತೀಶ್ ಕೂಡ ಬಡ್ಲೆಟ್ ಕ್ರಾಸ್ ನಲ್ಲಿ ಕೂಡ ಅವರು ಕೂಡ ಒಂದು ಕಾರ್ಯಕ್ರಮ ಸಣ್ಣದಾಗಿ ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಕೂಡ ನಾಗೇಂದ್ರ ಸರ್ ಮತ್ತು ಡಾಕ್ಟರ್ ಶ್ರೀನಿವಾಸ್ ಅವರ ಸ್ಪೀಚ್ ಕೇಳಿದ ಮೇಲೆ ಮದ್ಗರ್ ಸರ್ಕಲ್ ಬರ್ಬೇಕಂತ ವಿನಂತಿ ಮಾಡ್ಕೊಂಡು ನಾನು ಸ್ವಾಗತ ಮುಗಿಸ್ತಾ ಇದ್ದೀನಿ.
ಕೇವಲ ಎರಡು ನಿಮಿಷದಲ್ಲಿ ಒಂದು ಕಾರ್ಯಕ್ರಮ ಮುಕ್ತಾಯಗೊಳಿಸ್ತಿದ್ದೇವೆ. ಮಾನ್ಯ ನಾಗೇಂದ್ರ ಸರ್ ಅವರ ಶಿಷ್ಯರಾಗಿರ್ತಕ್ಕಂಥವ್ರು ನಾಗೇಂದ್ರ ಸರ್ ಬಂದಾಗೆ ಕಾಂಗ್ರೆಸ್ ಸೇರ್ಪಡೆ ಆಗ್ತದೆ ಅಂತ ಹೇಳಿ ಕಾದಿದ್ರು ಸಿದ್ದು ಸರ್. ಇವತ್ತು ಮೊನ್ನೆ ಸಚಿವರು ಬಂದಿರೋದ್ರಿಂದ ಅವರ ಹೆಸರು ಹೆಸರು ಹೇಳ್ಬಿಡು. ದಾಸವಾಡದ ಪಂಚಮಸಾಲಿ ಮುಖಂಡರಾಗಿರ್ತಕ್ಕಂಥ ಮುದ್ದು ಮುದ್ದುವೀರಣ್ಣ ಮುದ್ದುವೀರಣ್ಣ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅಂಜನಪ್ಪ ಜಗ್ಗಣ್ಣ ಅಧ್ಯಕ್ಷರಾಗಿರ್ತಕ್ಕಂಥ ಅಂಜನಪ್ಪ ಅವರು, ಸಿದ್ದರಾಮೇಗೌಡರು, ಅನ್ವೇಷ್ ಕಾಟ್ರಳ್ಳಿ, ಅನ್ವೇಷ್ ಕಾಟ್ರಳ್ಳಿ, ಬಾ ಅನ್ವೇಷ್ ಬರೋಣ ಬರ.
ಪತ್ರದ್ದು ದೊಡ್ಡ ಶಿವಣ, ಶಿವಣ,
ಆಯ್ತಾ?
ಬಸವಣ್ಣ, ಮೊಟ್ಟ ಮೊದಲನೇದಾಗಿ ಇವತ್ತು ನನ್ನ ರಾಜಕೀಯ ಜನ್ಮವನ್ನು ನೀಡಿರುವಂತ ಮತ್ತು ನಾನು ರಾಜ್ಯದಲ್ಲಿ ಮತ್ತು ಈ ಜಿಲ್ಲೆಯಲ್ಲಿ ಇಷ್ಟು ಎತ್ತರಕ್ಕೆ ಬೆಳಿಗ್ಗೆ ಬೆಳಿಲಿಕ್ಕೆ ಒಂದು ನಾಂದಿ ಹಾಕಿರುವಂತ ನನ್ನ ಕೂಡ್ಲಿಗಿ ಕ್ಷೇತ್ರ, ನನ್ನ ತವರು ಕ್ಷೇತ್ರನೇ ಇದು. ಯಾವತ್ತೂ ಕೂಡ ನನ್ನ ಕೊನೆಯ ಉಸಿರಿರೋ ಕೂಡ ಈ ಕೂಡ್ಲಿಗಿಗೆ ನನಗೆ ಬಹಳ ಅವಿನಾಭಾವ ಸಂಬಂಧ. ಈ ಎರಡು ಬಾರಿ ಇಲ್ಲಿ ಒಂದು ಬಾರಿ ಬಿಜೆಪಿಯಿಂದ ಮತ್ತೊಂದು ಬಾರಿ ನಾನು ಪಕ್ಷೇತರನಾಗಿ ನಿಂತು ಸ್ಪರ್ಧೆ ಮಾಡಿ ಗೆಲ್ಲಿಸಿ ಕಳಿಸಿದ್ರಲ್ಲಿ ಇಡೀ ರಾಜ್ಯದಲ್ಲಿಗೆ ನನಗೆ ಹೆಸರು ಬಂದಿರೋಂಥ ಒಂದು ಕ್ಷೇತ್ರ ನಮ್ಮ ಕೂಡ್ಲಿಗಿ. ಈ ಕೂಡ್ಲಿಗಿ ಕ್ಷೇತ್ರಕ್ಕೆ ಮತ್ತೊಮ್ಮೆ ಇಲ್ಲಿ ಬಂದಾಗ ಆ ಸಂಬಂಧಗಳು ಹೆಂಗಿರುತ್ತಂದ್ರೆ, ಒಂದು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗಿ ಮತ್ತೆ ತವ್ರ ಮನೆಗೆ ಬರ್ತಿದೀವಲ್ಲ ಅಂತ ಒಂದು ಫೀಲಿಂಗ್ ನನಗೆ ಬಂದಿದೆ. ಮತ್ತೆ ಹೆಣ್ಮಕ್ಳಿಗೆ ಇವತ್ತು ಯಾವ ರೀತಿ ಆಗ್ತಿತ್ತೋ ಆ ರೀತಿ ಅಂತ ಒಂದು ಮನಸ್ಸಲ್ಲಿ, ಅಂದ್ರೆ ನನ್ನ ಕ್ಷೇತ್ರ, ನನ್ನೂರು, ನನ್ನ ಜನ ಅನ್ನುವಂಥ ಒಂದು ಭಾವನೆಯಿಂದ ಇವತ್ತು ಸಿದ್ದಾಪುರದಿಂದ ಬಂದಾಗಿದ್ದ ಕೂಡ ನಮ್ಮ ಬಹಳಷ್ಟು ಬಹಳ ಆತ್ಮೀಯರು, ಅಂದ್ರೆ ಅಭಿಮಾನಿಗಳಂತ ಹೇಳಕ್ಕೆ ಆಗಲ್ಲ, ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು ಮತ್ತು ನನ್ನ ರಾಜಕೀಯವನ್ನು ಜನ್ಮವನ್ನು ಕೊಟ್ಟಿರುವಂಥ ಪ್ರತಿಯೊಬ್ಬರು ಕೂಡ ಬಹಳಷ್ಟು ಅದ್ಧೂರಿಯಾಗಿ ಬರಮಾಡಿಕೊಂಡು ನಾನು ಕ ಬಳ್ಳಾರಿಗೆ ಹೋದ್ಮೇಲೆ, ಶಾಸಕನಾದ್ಮೇಲೆ ಮತ್ತು ಮಂತ್ರಿ ಆದ್ಮೇಲೆ ಇದೇ ಮೊದಲ ಬಾರಿ ಬಂದು ಇವತ್ತೇನು ನಮ್ಮ ಕೂಡ್ಲಿಗೆ ಅಭಿವೃದ್ಧಿ ಹರಿಕಾರ ಅಂತೇಳಿ ಇವತ್ತು ಹೆಸರು ತಗೊಂಡಿರೋದು. ಇವತ್ತು ನಾನು ಆ ಆ ಮಟ್ಟಕ್ಕೆ ಹೆಸರು ತಗೊಳಕ್ಕಾಗಿಲ್ಲ, ಆದ್ರೂ ಕೂಡ ನಮ್ಮ ಶಾಸಕರು ನಮ್ಮ ಎನ್ ಟಿ ಸೋಮಣ್ಣನವರ ಪುತ್ರ ಎನ್ ಟಿ ಶ್ರೀನಿವಾಸ್ ಅವರು ಕೂಡ ಬಹಳಷ್ಟು ಅದ್ಭುತವಾಗಿ ಇಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ನಾನು ಹಳೆಯ ಪರಿಚಯ ಇರುವಂಥ ಎಲ್ಲರೂ ಕೂಡ, ನಮ್ಮ ಮಲ್ಯಣ್ಣ ಆಗಿರ್ಬೋದು, ನಮ್ಮ ನಾಗವಣ್ಣ ನಾಗಮಣಿ ಅಕ್ಕನವರಾಗಿರ್ಬೋದು, ನಮ್ಮ ಸೋದರ ವೆಂಕಟೇಶ್ ಪ್ರಸಾದ್, ಮುರಳೀಕೃಷ್ಣರವರು, ನಮ್ಮ ಶಿವಪ್ಪ ನಾಯಕ್ ಅವರು, ನಮ್ಮ ಮ ಸೂರ್ಯ ಅವರು, ಬಹಳ ಅನೇಕ ಜನರು, ನಾಗರಾಜ್ ಅವರು, ಅನೇಕ ಜನರು ಕೂಡ ಇವತ್ತೆಲ್ಲ ಕೂಡ ಹಳೆಯ ಸಂಬಂಧಗಳನ್ನು ಇಟ್ಕೊಂಡು ಇವತ್ತು ಕೆಲವರು ನಮ್ಮ ಪಕ್ಷಕ್ಕೆ, ಅಂದ್ರೆ ಬೇರೆ ಪಕ್ಷದಲ್ಲಿ ಇದ್ದಂಥವ್ರು ಕೂಡ ಈರಣ್ಣ ಆಗಿರ್ಬೋದು, ಅಂಜನಿ ಆಗಿರ್ಬೋದು, ಬಸವರಾಜ್ ಆಗಿರ್ಬೋದು, ಮತ್ತು ನಮ್ಮ ಬಸವ, ನಮ್ಮ ಯಂಗ್ ಟೈಗರ್ ಬಸವ, ಅವರೆಲ್ಲರೂ ಕೂಡ ಬಹಳಷ್ಟು ಆತ್ಮೀಯವಾಗಿ ಒಂದು ನನ್ನ ಮೇಲೆ ಒಂದು ದೊಡ್ಡ ನಂಬಿಕೆ ಇಟ್ಕೊಂಡು, ಪಕ್ಷದ ಮೇಲೆ ನಂಬಿಕೆ ಇಟ್ಕೊಂಡು ಇವತ್ತು ಸೇರ್ಕೊಂಡು ನಮ್ಮ ಪಕ್ಷವನ್ನು ಬಲಪಡಿಸೋದ್ರ ಜೊತೆಗೆ ಇಲ್ಲಿನ ಅಭಿವೃದ್ಧಿಗೆ ಮುಂದೆ ಪಣ ತೊಟ್ಕೋಬೇಕು, ನಮ್ಮ ಶಾಸಕರು ಮಾಡುವಂಥ ಕೆಲಸದ ಕಾರ್ಯಗಳಿಗೆ ಅವ್ರ ಜೊತೆಗೆ ಇರಬೇಕು ಅನ್ನುವಂಥ ಭಾವನೆಯಿಂದ ಬಹಳ ಜನ ಯಂಗ್ ಯೂತ್, ಅಂದ್ರೆ ಯುವ ಯುವಕರನ್ನೇ ಬಹಳ ಜನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೆಲ್ಲ ಕೂಡ ಸ್ವಾಗತ ಮಾಡ್ತಾ ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರು, ನನ್ನ ಹಳೆಯ ಮಿತ್ರರು ಇವರೆಲ್ಲ ಕೂಡ ಬಹಳ ಜನ ಚಿರಪರಿಚಿತರು. ಇವತ್ತು ಅನೇಕ ಒಂದು ದಶಕ ಹತ್ತತ್ರ ಆಯ್ತು ನನ್ನ ಗ್ಯಾಪ್ ಆದರೂ ಕೂಡ ಬಹಳಷ್ಟು ಅದೇ ಒಂದು ವಿಶ್ವಾಸ, ಅಭಿಮಾನ ಅದೆಲ್ಲ ಇಟ್ಕೊಂಡು ತಾವು ಕೂಡ ಇದ್ದೀರಿ. ಅದರ ಜೊತೆಗೆ ಇವತ್ತು ಚುನಾವಣೆ ಬಂದಿದೆ. ಚುನಾವಣೆಯಲ್ಲಿ ನನ್ನ ಬಹಳ ಜನ ಅಂದ್ರೆ ನನ್ನ ಸ್ನೇಹಿತರು ಕೂಡ ಬಹಳ ಜನ ಇನ್ನ ಬಿಜೆಪಿಯಲ್ಲೇ ಇದ್ದಾರೆ. ಅಂದ್ರೆ ರಾಜಕೀಯದಲ್ಲಿ ಏ ರೀತಿ ಆಗುತ್ತೆ ಅಂದ್ರೆ ಸ್ವಂತ ಅಣ್ಣ ತಮ್ಮಂದಿರಿದ್ರೆ ಕೂಡ ಬೇರೆ ಬೇರೆ ಆಗ್ಬಿಟ್ಟಿರ್ತೀವಿ. ಅಂದ್ರೆ ರಾಜಕೀಯ ಅಂತ ಬಂದಾಗ ಅದಕ್ಕೆ ಸಂಬಂಧಗಳು ಬೇರೆ ಆಗ್ತದೆ. ಆದ್ರೆ ಕೆಲವರೆಲ್ಲ ಕೂಡ ಇಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಬೇಕು, ಇಲ್ಲಿ ಒಳ್ಳೆ ಅಭ್ಯರ್ಥಿ ನಿಂತಿದ್ದಾರೆ, ಅವ್ರ ಜೊತೆಗೆ ನಿಲ್ಲಬೇಕು, ನಾವು ನಮ್ಮ ಶ್ರೀನಿವಾಸ್ ಅವರನ್ನ ಕೈಯನ್ನು ಬಲಪಡಿಸಬೇಕು ಮತ್ತು ನಮ್ಮ ತುಕಾರಾಮ್ ಅವ್ರನ್ನ ಗೆಲ್ಲಿಸ್ಬೇಕಂತೇಳಿ ಅನೇಕ ಜನರು ಕೂಡ ಬಹಳ ಜನರು ಆ ಪಂಚ ಗ್ಯಾರಂಟಿಗಳ ಇತಿಮಿತಿಗಳಲ್ಲಿ ಏನು ನಮಗೆ ಪ್ರೋಟೋಕಾಲ್ ಇದೆಯೋ ಅದರ ಪ್ರಕಾರ, ಶಿಷ್ಟಾಚಾರದ ಪ್ರಕಾರ ಯಾರಿಗೇನು ಸೇರ್ಬೇಕು ಅದನ್ನ ಸೇರ್ತಾ ಇದೆ. ಇದು ಬಡವರ ಪರವಾಗಿ ನಾವು ಕೊಡುವಂತದ್ದು. ಅದರ ಜೊತೆಗೆ ಇವತ್ತು ಪಂಚ ಗ್ಯಾರಂಟಿಗಳನ್ನ ಕೊಟ್ಟಿವಿ ಅಂತ ಹೇಳಿ ಡೆವಲಪ್ಮೆಂಟ್ನ ನಾವು ಅಭಿವೃದ್ಧಿಯನ್ನ ನಾವು ಎಲ್ಲಿ ನಿಲ್ಲಿಸಿಲ್ಲ. ಈ ಜಿಲ್ಲೆಗೆ ಏನ್ ಬೇಕು ಅನ್ನುವಂಥದ್ದನ್ನ ನಾವು ಈಗಾಗಲೇ ಕೂಡ ಒಂದು ಡಿ ಪಿ ಆರ್ ಮಾಡ್ಕೊಂಡಿದ್ದೀವಿ. ಕೂಡ್ಲಿಗಿ ತಾಲೂಕಿಗೆ ಏನು ಬೇಕಾಗಿದೆ, ಹಗರಿಬೊಮ್ಮನಹಳ್ಳಿಗೆ ಏನು ಬೇಕಾಗಿದೆ, ಹಡಗಲಿಗೆ ಏನು ಬೇಕಾಗಿದೆ, ಹೊಸಪೇಟೆಗೆ ಏನು ಬೇಕಾಗಿದೆ, ಇಂಥದ್ದು ನಮ್ಮ ಜಿಲ್ಲೆಯಲ್ಲಿ ಕೂಡ ನಾವು ಒಂದು ರೂಪುರೇಷೆಗಳನ್ನು ಮಾಡ್ಕೊಂಡಿದ್ದೀವಿ. ಈ ವರ್ಷ ನಾವು ಜನಕ್ಕೆ ಕೊಟ್ಟಿರುವಂತ ಮಾತಿನ ಪ್ರಕಾರನೇ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಈ ಮುಂಬರುವ ದಿನಗಳಿಂದ ನಮ್ಮ ಅಭಿವೃದ್ಧಿ ಅಂತ ನಾವು ನಾಗಲಾಟಕ್ಕೆ ಓಡ್ತೀವಿ. ನಾವು ಖಂಡಿತವಾಗಿ ಕೂಡ ಬಹಳ ದೊಡ್ಡ ವಿಷನ್ ಇದೆ ನಮ್ಮ ಸರ್ಕಾರಕ್ಕೆ. ಒಂದು ನೀ ನೀರಾವರಿ ಯೋಜನೆಗಳಾಗಿರ್ಬೋದು, ಕುಡಿಯುವ ನೀರು ನೀರಿನ ಯೋಜನೆಗಳಾಗಿರ್ಬೋದು, ಅದೆಲ್ಲದಕ್ಕಿಂತ ಬಡ ಬಡ ಮುಕ್ತ ರಾಜ್ಯವನ್ನು ಮಾಡಬೇಕಂತೇಳಿ ಕನಸು ಕಟ್ಕೊಂಡಿದ್ದೀವಿ. ಅದನ್ನು ಮಾಡಿದ್ರೇನೆ ಒಂದು ದೊಡ್ಡ ಸಾಧನೆ. ಅದರ ಜೊತೆಗೆ ರಾಜ್ಯದ ಪ್ರತಿಯೊಬ್ಬರನ್ನ ಕೂಡ ವಿದ್ಯಾವಂತರಾಗಿ ಮಾಡಬೇಕು. ಪ್ರತಿಯೊಬ್ಬ ಯಾರು ವಿದ್ಯೆಯಿಂದ ವಂಚಿತರಾಗಿದ್ದಾರೆ ಅವ್ರನ್ನೆಲ್ಲ ಕೂಡ ನಾವು ಅವ್ರನ್ನ ಶಾಲೆಗಳಿಗೆ ತರಬೇಕು. ಅದರ ಜೊತೆಗೆ ಆರೋಗ್ಯದ ದೃಷ್ಟಿಯಿಂದ ನಮ್ಮ ರಾಜ್ಯದ ಪ್ರತಿಯೊಬ್ಬರು ಕೂಡ ಆರೋಗ್ಯವನ್ನು ಒಳ್ಳೇದು ಕೊಡಬೇಕು, ಸ್ವಚ್ಛತೆ ಕಾಪಾಡ ಕಾಪಾಡಬೇಕು, ಇಂಥವನ್ನೆಲ್ಲ ಕೂಡ ದೂರದೃಷ್ಟಿಯ ಕೋನ ನಮ್ಮಲ್ಲಿದೆ. ಅದು ಮುಂಬರುವ ದಿನಗಳಲ್ಲಿ ಈಗಾಗಲೇ ಕೂಡ ಶುರು ಆಗಿದೆ. ಅದ್ರ ಜೊತೆಗೆ ಇವತ್ತು ನಮ್ಮ ಇವತ್ತು ಹೇಳ್ತಾ ಇದ್ರು ನಮ್ಮ ಶಿವಪ್ಪ ನಾಯಕರು ಆರ್ನೂರು ಕೋಟಿ ತಂದಿದ್ದಾರೆ ಒಂದು ವರ್ಷದಲ್ಲಿ. ಇವತ್ತು ಎಂಥ ಒಂದು ದೊಡ್ಡ ಸಾಧನೆ ಯಾವತ್ತೂ ಕೂಡ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಐದು ವರ್ಷಗಳ ಕಾಲ ಬಂದ್ರೆ ಕೂಡ ಆಗೋದಿಲ್ಲ. ಇವತ್ತು ಮೊನ್ನೆ ನಾ ನಾ ನಾವಿದ್ದಾಗ ಪೀರಿಯಡ್ ಅಲ್ಲಿ ಎರಡ್ ನೂರ ಹದಿನೇಳು ಹಳ್ಳಿಗಳಿಗೆ ಬಹು ಬಹು ನೀರಿನ ಕುಡಿಯುವ ಯೋಜನೆ ಬಂದಿತ್ತು. ಅದು ಇವತ್ತು ಇಂಪ್ಲಿಮೆಂಟ್ ಆಗ್ತಾ ಇದೆ. ಬರ್ತಾ ಬರ್ತಾ ಇವತ್ತು ನೋಡಿ, ಇವತ್ತು ನಾನು ಕೂಡ್ಲಿಗಿ ನೋಡ್ತಾ ಇದ್ರೆ ಕಳೆದ ಒಂದು ದಶಕದಲ್ಲಿ ಎಷ್ಟೋ ಬದಲಿ ಆಗಿದೆ. ಜನರ ಜೀವನದ ಶೈಲಿ ಬದಲಾಗಿದೆ. ಕೆಲವರು ಬಡವರು ಒಳ್ಳೇದು ಬಡವರು ಬಡತನದಿಂದ ಮೇಲ್ಪಟ್ಟ ಮೇ ಮೇಲ್ವರ್ಗಕ್ಕೆವರೆಗೂ ಬಂದಂತ ಸಾಧ್ಯತೆಗಳು ಆಗಿದೆ. ಇಂಥದ್ದನ್ನೇ ಅದು ನಮ್ಮ ಸರ್ಕಾರ ಸಾಧನೆಗಳು ಅನ್ಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಬಹುಶಃ ನಮ್ಮ ಪಕ್ಷ ಅಭಿವೃದ್ಧಿಯ ಕಡೆಗೂ ಗಮನ ಕೊಡ್ತಾ ಈ ಐದು ಗ್ಯಾರಂಟಿಗಳನ್ನ ಗಮನವನ್ನು ಕೊಟ್ಕೊಂಡು ಹೋಗ್ತಾ ಇದೆ.
ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯ ಸರ್ಕಾರದ ಈಗೇನು ಪಂಚ ಪಂಚ ಗ್ಯಾರಂಟಿಗಳಿದಾವಲ್ಲ ಸರ್, ಒಂದು ಶ್ರೀರಕ್ಷೆ ಆಗಲಿಕ್ಕೆ ಸಾಧ್ಯನಾ?
ನೂರಕ್ಕೆ ನೂರು ಪರ್ಸೆಂಟ್, ನೂರಕ್ಕೆ ನೂರು ಪರ್ಸೆಂಟ್. ಇವತ್ತೇನು ಅವರು ಬಿಜೆಪಿ ಅವರು ಒಂದು ಅಲೆ ಅಂತ ಹೇಳ್ತಾರಲ್ಲ, ಆ ಅಲೆ ಈ ಪಂಚ ಗ್ಯಾರಂಟಿಗಳು ಕೊಚ್ಕೊಂಡು ಹೋಗ್ಬಿಟ್ಟು ಇವತ್ತು ಎಲ್ಲಿ ಕಾಣ್ತಾ ಇಲ್ಲ. ನಾನು ಇವತ್ತು ನನ್ನ ಪರ್ಟಿಕ್ಯುಲರ್ ಆಗಿ ನಾನು ಕೆಲವು ತಾಲೂಕುಗಳಿಗೆ ಹೋಗಿದ್ದೆ ನಮ್ಮ ಜಿಲ್ಲೆಯಲ್ಲಿ. ಇವತ್ತು ಹೆಣ್ಣು ಮಕ್ಕಳು ಇಷ್ಟು ಸಂತೋಷದಿಂದ ಇದ್ದಾರೆ. ಹೆಣ್ಣು ಮಕ್ಕಳು, ಮುಖ್ಯವಾಗಿ ಹೆಣ್ಣು ಮಕ್ಕಳು ಖುಷಿಯಿಂದ ಇದ್ದಾರೆ. ಇಲ್ಲಪ್ಪ, ನಮ್ಮ ತಂದೆ ಯಾವ ರೀತಿ ನಮ್ಮ ತವ್ರ ಮನೆಯಿಂದ ನಮಗೆ ಉಡುಗೊರೆಯಾಗಿ ಕೊಡ್ತಾ ಇದ್ರು ಎರಡ್ ಸಾವಿರ ನಮ್ಗೆ ಕಷ್ಟ ಅಂತ ಬಂದಾಗ, ಒಬ್ಬ ಮಹಿಳೆ, ಒಬ್ಬ ಯಜಮಾನಿ ಎರಡ್ ಸಾವಿರ ರೂಪಾಯಿಂದ ಅನೇಕ ವಿಚಾರಗಳನ್ನ ಅವ್ರವ್ರ ಜೀವನ ಶೈಲಿನ ಬದಲಿ ಮಾಡ್ಕೊಂಡು ಹೋಗ್ತಾರೆ.
ಕೆಲವು ಹೆಣ್ಮಕ್ಳು ಆ ಎರಡು ಸಾವಿರನ ಕೂಡಿಟ್ಕೊಂಡು ಮನೆಯಲ್ಲಿ ಮಕ್ಕಳಿಗೆ ಇವತ್ತಿನ ಕಾಲದಲ್ಲಿ ಟಿವಿಗಳು ಬೇಕಾಗಿದೆ, ಅವ್ರಿಗೆ ಹೊಸತನನ್ನು ತೋರಿಸ್ಬೇಕಾಗಿದೆ, ಅದನ್ನೆಲ್ಲ ಕೂಡ ಕೆಲವು ಹೆಣ್ಮಕ್ಳು ಅದನ್ನ ಕೂಡಿ ಇಟ್ಕೊಂಡು ಮೊನ್ನೆ ಹಬ್ಬ ಹರಿದಿನಗಳಲ್ಲಿ ಟಿವಿಗಳು ತಗೊಂಡಿದ್ದಾರೆ, ಫ್ರಿಜ್ ಅನ್ನು ತಗೊಂಡಿದ್ದಾರೆ. ಅಂದ್ರೆ ಅವರ ಬಡಸ ಬಡತನವನ್ನ ಮೇಲೆತ್ತಿದೀವಿ ನಾವು, ಅದು ಬಹಳ ಖುಷಿಯಾಗಿದೆ. ಅದಕ್ಕೆ ಐದು ಐದು ಗ್ಯಾರಂಟಿಗಳು ಮಾತ್ರ ನಮ್ಮ ಶ್ರೀರಕ್ಷೆ ಇದೆ. ಐದು ಗ್ಯಾರಂಟಿಗಳ ಜೊತೆಗೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಬಂದ್ಮೇಲೆ ನಮ್ಮ ಹೆಣ್ಮಕ್ಳಿಗೆ ಏನು ಕೊಡಬೇಕು, ನಮ್ಮ ಹೆಣ್ಮಕ್ಳಿಗೆ ಇನ್ನ ಸದೃಢರಾಗಿ ಮಾಡಬೇಕು, ಅವರಿಗೆ ಒಂದು ಲಕ್ಷ ರೂಪಾಯಿ ಕೊಡುವಂಥದ್ದು ಯೋಜನೆಗಳು ಇವೆಲ್ಲ ಕೂಡ ಪಾಪ ಬಹಳ ಪಾಪ್ಯುಲರ್ ಆಗಿದ್ದಾವೆ. ಇವೆಲ್ಲ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ನಮ್ಗೆ
ಸರ್, ಲಾಸ್ಟ್ ಕ್ವಶನ್ ಸರ್, ಲೋಕಸಭೆ ಕೂಡ್ಲಿಗಿ ಚುನಾವಣೆ ಸಂಬಂಧಪಟ್ಟ ಹಾಗೆ ಎಷ್ಟು ಮತಗಳ ನಿರೀಕ್ಷೆ ಮಾಡ್ತಾ ಇದ್ದಾರೆ ಸರ್ ಅಂತ ನಮ್ಮ ಕೂಡ್ಲಿಗಿ
ಬಹುಶಃ ನಮ್ಮ ಶ್ರೀನಿವಾಸ್ ಅವರ ಏನ್ ಬಹುಮತ ಬಂದಿದ್ರು ಅದನ್ನೇ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಒಟ್ಟಾರೆ ಸರ್, ಒಟ್ಟಾರೆ.
ಟೋಟಲ್ ಆಗಿ ಹಾಂ ಸರ್.
ಟೋಟಲ್ ಆಗಿ ಟೋಟಲ್ ಆಗಿ ನಾವು ಎರಡೂವರೆ ಲಕ್ಷದ ಅಂತರದಿಂದ ನಾವು ತಮ್ಮ
ಲಾಸ್ಟ್ ಕ್ವಶನ್ ಲಾಸ್ಟ್ ತಾವು ಹತ್ತು ವರ್ಷಗಳ ಕೆಳಗೆ ಸಾಕಷ್ಟು ಅಭಿವೃದ್ಧಿ ಮಾಡಿದ್ರಿ, ಹೈಟೆಕ್ ರಸ್ತೆಗಳು ಮಾಡಿದ್ರಿ, ಇಲ್ಲೆಲ್ಲ ಸಾಕಷ್ಟು ಒಂದು ಸಾವಿರಾರು ಕಾರ್ಯಕ್ರಮಗಳಲ್ಲಿ ಮಾತನಾಡಿದ್ರಿ.
ತುಕಾರಾಮ್ ಅವರು.
ಹತ್ತು ವರ್ಷದಿಂದ ಕೂಡ್ಲಿಗಿ ತಾಲೂಕಿಗೆ ನೀವು ಬರದೆ ಶುಭ ಸಮಾರಂಭಗಳಿಗೆ ಕೆಲವೊಂದು ಕಾರ್ಯಕ್ರಮಗಳಿಗೆ ತಾಗಿ ತಾವು ಏನು?
ಇಲ್ಲ, ಏನಂದ್ರೆ ನಂದು ಹೇಳಿದ್ನಲ್ಲ ಅವಿನಾಭಾವ ಸಂಬಂಧ. ಇಲ್ಲಿಗೆ ಬಂದ್ರೆ ಅದೊಂದು ಅಟ್ಯಾಚ್ಮೆಂಟ್ ಇಲ್ಲಿ ನನಗೆ. ಯಾಕಂದ್ರೆ ಇಲ್ಲಿ ಬಂದ್ರೆ ಒಂದು ದಿನದ ಕಾರ್ಯಕ್ರಮ ಆಗಲ್ಲ, ನೀವು ಇಲ್ಲಿ ಬಂದ್ರೆ ಒಂದ್ ಎರಡು ಮೂರು ದಿನ ಇರ್ಲೇಬೇಕು ಇಲ್ಲಿ. ಆ ರೀತಿ ಅಂತ ಭಾವನೆಯಿಂದ ಬರ್ಲಿಕ್ಕೆ ಆಗಿಲ್ಲ ಹೊರತು ಕೂಡ್ಲಿಗಿ ಕ್ಷೇತ್ರ ಯಾವತ್ತೂ ಕೂಡ ನನ್ನ ತವರು ಅಂತ ಹೇಳಿ ತಿಳ್ಕೊಂಡಿದ್ದೀನಿ. ಅದೇ ಅದೇ ರೀತಿಯಾಗಿ
ಒಂದೇ
ತಾವು ಎರಡು ಬಾರಿ ಶಾಸಕರಾಗಿದ್ದಾಗ ನೆನೆಗುದಿ ಬಿದ್ದಂತ ಕಾಮಗಾರಿಗಳಿಗೆ ಅವರು ನಮ್ಮ ಜನಪ್ರಿಯ ಶಾಸಕರ ಜೊತೆಗೆ ಸೇರ್ಕೊಂಡು ಅಭಿವೃದ್ಧಿಗೆ ತಾವು
ಚಾಲನೆ
ಖಂಡಿತವಾಗಿ ಇವತ್ತು ನಾನು ಆ
ಸಪೋರ್ಟ್ ಮಾಡಿ.
ಚಾಲನೆ ನೀಡಿ.
ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಆದ್ರೂ ಕೂಡ ಈ ಜಿಲ್ಲೆಗೆ ಏನೇನು ಕೊರತೆಗಳಿದಾವೋ ಅವನ್ನೆಲ್ಲ ಕೂಡ ಮಾಡ್ತೀನಿ. ನನ್ನ ಡಿಪಾರ್ಟ್ಮೆಂಟ್ ಇಂದ ಇವತ್ತು ನನ್ನ ಪರಿಶಿಷ್ಟ ಪಂಗಡದ ಇಲಾಖೆಯಿಂದ ನಮ್ಮ ಶ್ರೀನಿವಾಸ್ ಅವರು ಎಷ್ಟು ಹಾಸ್ಟೆಲ್ ಕೇಳ್ತಾರೋ ಅಷ್ಟು ಹಾಸ್ಟೆಲ್ ಕೊಡುವಂತ ಜವಾಬ್ದಾರಿ ಮಾಡ್ತಾರೆ.
ಹ್ಮ್
ನನ್ನ ಇಲಾಖೆಯಲ್ಲಿ ಏನೇನು ಬೇಕಾಗಿದೆ ಅವನ್ನೆಲ್ಲ ಅವ್ರ ಇಲಾಖೆದ ಅಂತ ಹೇಳಿ ತಿಳ್ಕೊ ಅಂತ ಹೇಳಿದ್ದೀನಿ. ಈ ಕ್ಷೇತ್ರಕ್ಕೆ ನೀ ನಿನ್ ಶಾಸಕ ಅಲ್ಲಪ್ಪ, ನಾನೇ ಶಾಸಕ ಅಂತ ಹೇಳಿ ತಿಳ್ಕೊಬೇಕು, ಆ ರೀತಿ ಕೆಲಸ ಮಾಡ್ಕೊಂಡು ಹೋಗೋಣ.
ಮೋಸ ನಂದಂತ ಒಂದು ಸವಾಲು ಹಾಕಿದ್ರು ಶ್ರೀರಾಮ್ ಸರ್.
ಅಲ್ಲ, ನಾನು ರಾಮುಲು ಅವರೇ ಸವಾಲಲ್ಲ, ನಮ್ಮ ಪಕ್ಷದ ನಮ್ಮ ಪಕ್ಷದ ಒಂದು ಏನು ಆತ್ಮವಿಶ್ವಾಸ ಇದೆ ಅಲ್ಲ, ನಮ್ಮ ಪಕ್ಷದ ಮೇಲೆ ಇರುವಂತದನ್ನ ಮೋಕ ನಂದಂತ ಹೇಳಿ, ಮೋಕ ನಮ್ಮದು ಅಂತ, ನಂದು ಅನ್ನೋದಕ್ಕಿಂತ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ದು ಅಂತ ಹೇಳಿ ಯಾವತ್ತೂ ಕೂಡ ನಂದು ಅನ್ನೋದಕ್ಕಿಂತ ಮೋಕ ಅಂದ್ರೆ ಆ ಭಾಗ
ನಮ್ದು ನಮ್ದು ನಂದು.
ಲೀಡ್ ತಗೊಳ್ರಿ ಅಂತ ಹೇಳಿದ್ರು.
ಆ ಖಂಡಿತವಾಗಿ ನಾವು ಲೀಡ್ ತಗೊಂತೀವಿ, ಖಂಡಿತವಾಗಿ ತಗೊಳ್ತೀವಿ.
ಸರ್, ಮೊನ್ನೆ ಹೊಸಪೇಟೆಯಲ್ಲಿ ನಡೆದಂಥ ಬಿಜೆಪಿ ಒಂದು ಸಮಾವೇಶದಲ್ಲಿ ನರೇಂದ್ರ ಇವರು ಶ್ರೀರಾಮುಲು ಅವರು ದೇಶ ಅಂದ್ರೆ ಮೋದಿ, ಮೋದಿ ಅಂದ್ರೆ ದೇಶ, ನನ್ನ ನೋಡಿ ಓಟ್ ಹಾಕ್ಬೇಡ್ರಿ, ಮೋದಿ ನೋಡಿ ಓಟ್ ಹಾಕ್ರಿ ಅಂತ ಕೇಳಿದ್ರು. ಅದ್ರ ಬಗ್ಗೆ
ಇಲ್ಲ, ಅದಕ್ಕೆ ಹೇಳ್ತೀವಲ್ಲ, ಈಗಾಗಲೇ ಕೂಡ ಮೋದಿ ಅಲೆಯನ್ನ ಕೂಡ ಕೊಚ್ಕೊಂಡು ಹೋಗುವಂತದ್ದು ಕಾರ್ಯ ನಮ್ಮ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿಗಳ.
ಇವತ್ತು ಅವರು ಸೋಲಿನ ಭೀತಿ ಇದೆ ಅವ್ರಿಗೆ. ಇವತ್ತು ನನ್ನ ನೋಡಬೇಡ್ರಿ, ನಮ್ಮ ಪಕ್ಷದ ನೋಡಿ ಅಂತಿದ್ರೆ ಅದು ಬೇರೆ. ಒಬ್ಬ ವ್ಯಕ್ತಿಯನ್ನು ಮೋದಿಯವ್ರು ನೋಡಿ ಅಂದ್ರೆ ಮೋದಿಯವರ ಕಾರ್ಯವೈಖರಿ ಕೂಡ ಕಳೆದ ಹತ್ತು ವರ್ಷದಲ್ಲಿ ಕೂಡ ಬಹಳಷ್ಟು ಫೇಲ್ಯೂರ್ ಆಗಿದೆ. ಅವ್ರು ಇವತ್ತು ಒಂದು ಸುಳ್ಳನ್ನೇ ಹೇಳ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಅವ್ರನ್ನ ನೋಡಿ ನೋಡಿ ಕೂಡ ಓಟು ಹಾಕುವಂತ ಪರಿಸ್ಥಿತಿ ನಮ್ಮ ಯುವ ಜನಾಂಗಕ್ಕಿಲ್ಲ, ನಮ್ಮ ಮಹಿಳಾ ಮತದಾರರಿಗಿಲ್ಲ, ಎಲ್ಲ ಸಮಾಜದವ್ರಿಗಿಲ್ಲ. ಅದಕ್ಕೆ ಅವರ ಹತಾಶೆಯಿಂದ ಆ ಮಾತನ್ನು ಮಾತಾಡ್ತಾರೆ.
ಒಂದು ನೀವು ಕೇಳಿದ್ರಿ ಗ್ಯಾರಂಟಿ ಬಿಟ್ಟು ಅಣ್ಣರ್ ಏನ್ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು.
ಹೌದೌದು. ಹ್ಞೂ
ನಾನ್ನೂರು ಬೆಡ್ದು ತಾಯಿ ಮಕ್ಕಳ ಹಾಸ್ಪಿಟಲ್ ಆಗ್ತಾ ಇದೆ ಬಳ್ಳಾರಿಲಿ, ಅದಕ್ಕೆ ಕಾರಣೀಭೂತರು.
ಹ್ಞೂ ಹ್ಞೂ
ಆಮೇಲೆ ಕಿದ್ವಾಯಿ ಹಾಸ್ಪಿಟಲ್ ಬರ್ತಾ ಇದೆ ಬ್ರಾಂಚು ಬಳ್ಳಾರಿಲಿ, ಅದಕ್ಕೆ ಕಾರಣೀಭೂತರು.
ಹಾಂ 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 ಹಾಂ
ಹಾ ಅಲ್ಲ, ಇಲ್ಲಿ ಹೇಳ್ತೀನಿ. ಮತ್ತೆ ಈಗ ನಮ್ಮ ತಾಲೂಕಿಗೆ ಕೂಡ ಒಂದು ಏಕಲವ್ಯ ಶಾಲೆ ಆಯ್ತಾ, ಅದು ಬರೋ ಸಾಧ್ಯ ಅದಿಲ್ಲ ಅಂದ್ರೂ ಎಸ್ ಟಿ ಸ್ಕೂಲ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ.
ಮತ್ತೆ ಏನೀಗ ಅವರು ಇದ್ದಂಥ ಟೈಮಲ್ಲಿ ಆಗಿದ್ದು ಮಲ್ಟಿ ವಿಲೇಜ್ ಸ್ಕೀಮ್, ಅದನ್ನು ಮತ್ತೆ ಏನೇನು ಹಾಸ್ಟೆಲ್ಗಳದ್ದು ಫೆಸಿಲಿಟೀಸ್ ಇದಾವೋ, ರಿಪೇರಿಗಳಿದಾವೋ ಎಲ್ಲದಕ್ಕೂ ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಏನು ಈ ಅಖಂಡ ಬಳ್ಳಾರಿ ಜಿಲ್ಲೆಗೆ ಏನು ನಮ್ಮ ಮುರಾರ್ಜಿ ಶಾಲೆಗಳಿಗೆ ತುಂಬಾ ವಿಪರೀತ ಬೇಡಿಕೆ ಇದೆ. ಈಗ ಅಣ್ಣವರು ಬಳ್ಳಾರಿ ಜಿಲ್ಲೆಗೆ ಐವತ್ತು.
ಇವೆಲ್ಲ ಕೂಡ ಅತ್ಯಂತ ನನಗೆ ನೋಡ್ತಾ ಇದ್ರೆ ಬಹಳ ಪ್ರಚಂಡ ಬಹುಮತ ಬರೋದು ಬಹಳ ನಿಶ್ಚಿತ ಅನ್ನುವಂಥ ವಿಚಾರ. ಇವತ್ತೆಲ್ಲರೂ ಹನಿ ಹನಿಯಾಗಿ ಕೂಡಿದ್ರೆ ಹಳ್ಳ ಯಾಕೆ ಆಗುತ್ತೋ ಅದೇ ರೀತಿಯಾಗಿ ಪ್ರತಿಯೊಬ್ಬರ ಒಂದು ಆ ಏನು ಖುಷಿ ಏನಿದೆ ಅಲ್ಲ, ಇವತ್ತು ಈ ಗೆಲುವಿನತ್ತ ಅಂದ್ರೆ ನಮ್ಮ ತುಕಾರಾಮ್ ಅವರನ್ನ ಗೆಲುವಿನತ್ತ ಶ್ರಮಿಸುವಂತ ಪ್ರತಿಯೊಬ್ಬ ಕಾರ್ಯಕರ್ತರಿಂದ ಹಿಡಿದು ಹೊಸದಾಗಿ ಸೇರ್ಪಡೆಯಿಂದ ಸೇರ್ಪಡೆ ಆಗಿರುವಂತ ಕಾರ್ಯಕರ್ತರಿಂದ ಹಿಡಿದು ಪ್ರತಿಯೊಬ್ಬರನ್ನ ಅಂದ್ರೆ ನಮ್ಮ ಸರ್ಕಾರದ ಯೋಜನೆಗಳನ್ನು ಯಾರ್ಯಾರು ಫಲಾನುಭವಿಗಳಾಗಿ ತಗೊಂತಿದ್ದಾರೋ ಅವರೆಲ್ಲ ಕೂಡ ಒಂದು ಒಳ್ಳೆ ಆಶೀರ್ವಾದವನ್ನು ನಮ್ಮ ಪಕ್ಷದ ಮೇಲೆ ಮಾಡ್ತಾ ಇದ್ದಾರೆ. ಇದೆಲ್ಲ ಒಂದು ದೊಡ್ಡ ನಂಬಿಕೆಯಿಂದ ನಮ್ಮ ಕೂಡ್ಲಿಗೆಯಲ್ಲಿ ಸುಮಾರು ನಮ್ಮ ನನ್ನ ಸೋದರರು ಎನ್ ಟಿ ಶ್ರೀನಿವಾಸ್ ಅವರು ಐವತ್ತು ನಾಲ್ಕು ಸಾವಿರದ ಅಂತರದಿಂದ ನಮ್ಮ ಅವಳಿ ಜಿಲ್ಲೆಗಳಲ್ಲಿ ಇವರೇ ಪ್ರಥಮ. ಇವ ಇವತ್ತೇ ಬಳ್ಳಾರಿ ಜಿಲ್ಲೆಗೆ ಮತ್ತು ವಿಜಯನಗರ ಇವರೇ ಹುಲಿ ಅಂತ ಹೇಳ್ತೀವಿ ನಾವು.
ಅಲ್ಲ sir, K K R D B
ಯಾಕಂದ್ರೆ ಆ
ಅಲ್ಲ, ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ
K K R D B ನಲವತ್ತೊಂದು ಕ್ಷೇತ್ರಗಳ ಪೈಕಿ
ಏಕಂದ
ಕಲ್ಯಾಣ ಹೈದರಾಬಾದ್ ಕರ್ ನಲವತ್ತೊಂದು ಕ್ಷೇತ್ರದಲ್ಲಿ ಅತಿ ಹೆಚ್ಚು
ನಲವತ್ತೊಂದು ಅಂದ್ರೆ ಆರು ಜಿಲ್ಲೆಗಳಲ್ಲಿ ಕೂಡ ಇವತ್ತು ಇಷ್ಟು ಪ್ರಚಂಡ ಬಹುಮತವನ್ನು ಪಡೆದಂತವರು ನಮ್ಮ ಶ್ರೀನಿವಾಸ್ ಅವರಾಗಿದ್ದಾರೆ. ಆ ರೀತಿಯಾಗಿ ಇವತ್ತೆಲ್ಲ ಕೂಡ ಒಟ್ಟಾಗಿ ಸೇರಿ ಅಂದ್ರೆ ಕಾಂಗ್ರೆಸ್ ಪಕ್ಷವನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಬೆಂಬಲಿಸುವಂತ ಕಾರ್ಯ ಇವತ್ತು ನಮ್ಮ ಕೂಡ್ಲಿಗಿ ಕ್ಷೇತ್ರದಲ್ಲಿ ಆಗಿದೆ. ಇವತ್ತು ಮೊನ್ನೆ ತಾನೇ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಮೊನ್ನೆ ಕೂಡ ಬಹಳ ದೊಡ್ಡ ಬಹಿರಂಗ ಪ್ರಚಾರ ಪ್ರಚಾರವನ್ನು ಮಾಡಿ ಅಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ. ಅದರ ಜೊತೆಗೆ ನಮ್ಮ ಸರ್ಕಾರದ ಯೋಜನೆಗಳನ್ನ ಪ್ರತಿಯೊಂದು ಮನೆಗೆ ತಲುಪುವಂತ ಕೆಲಸ ಇಲ್ಲಿನ ನಾಯಕರು, ಇಲ್ಲಿನ ಕಾರ್ಯಕರ್ತರು, ಇಲ್ಲಿನ ಶಾಸಕರು, ಇಲ್ಲಿನ ಪ್ರತಿಯೊಬ್ಬ ಪ್ರತಿನಿಧಿಗಳು ಮಾಡಿದ್ದಾರೆ. ಆ ಯಶಸ್ವಿನೇ ನಮಗೆ ಬಹಳ ದೊಡ್ಡ ಯಶಸ್ವಿ ಆಗುತ್ತೆ. ಯಾಕಂದ್ರೆ ಸರ್ಕಾರ ಮಾಡುವಂತ ಇವತ್ತು ಕೆಲಸ, ಇವತ್ತು ಬಿಜೆಪಿ ಮತ್ತು ಕಾಂಗ್ರೆಸ್ ಅಂತ ಬಂದಾಗ ಕಳೆದ ಹತ್ತು ವರ್ಷದಿಂದ ಕೂಡ ಬಿಜೆಪಿಯವರು ಏನು ಮಾಡಿಲ್ಲ ಅನ್ನುವಂಥದ್ದು ಅನುಭವ ಇವತ್ತು ಈ ದಶಕದಲ್ಲಿ, ಒಂದು ದಶಕದಲ್ಲಿ ಇವತ್ತು ತಿಳಿತಾ ಇದೆ. ಒಂದೊಂದು ಅರ್ಧ ಅರ್ಧ ದಶಕ ಕೂಡ ಅವರ ಕಾರ್ಯವೈಖರಿ ತಿಳಿತಾ ಇದೆ. ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಪ್ರತಿಯೊಬ್ಬ ಯುವಕರಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಪ್ರತಿಯೊಬ್ಬ ಸಮಾಜದವರಾಗಿರ್ಬೋದು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡ್ತಾ ಇದ್ದಾರೆ. ನನಗೆ ಬಹುಶಃ ನಮ್ಮ ಜಿಲ್ಲೆಯಲ್ಲಿ, ಅವಳಿ ಜಿಲ್ಲೆಯಲ್ಲಿ ಕೂಡ್ಲಿಗಿಯಿಂದ ಕೂಡ ಬಹಳಷ್ಟು ಅತ್ಯಂತ ಹೆಚ್ಚಿನ ಬಹುಮತವನ್ನು ನಾವು ಕೂಡ ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಸರ್, ಮೊನ್ನೆ
ಇವತ್ತು ಬಳ್ಳಾರಿ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ ನಾನು ಇವತ್ತು ಅಲ್ಲಿನ ನನಗೆ ರಾಜಕೀಯ ಜನ್ಮ ಕೊಟ್ಟಿರುವಂಥ ನನ್ನ ಪುನರ್ಜನ್ಮ ಅಂದ್ರೆ ಎರಡನೇ ಬಾರಿ ಜನ್ಮ ಕೊಟ್ಟಿರುವಂಥ ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಇವತ್ತು ನಾವು ಅಲ್ಲಿ ಯಶಸ್ವಿಯಾಗಿ ಕಾರ್ಯ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಅವಳಿ ಜಿಲ್ಲೆಯಲ್ಲಿ, ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಪ್ರಥಮವಾಗಿ ಕೂಡ್ಲಿಗಿಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮಗೆ ಕಾಂಗ್ರೆಸ್ಗೆ ಬಹಳ ದೊಡ್ಡ ಶಕ್ತಿ ಆಗಿರುವಂಥ ಕೂಡ್ಲಿಗಿ ಕ್ಷೇತ್ರದಲ್ಲಿ ಈ ಬಾರಿ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಮ ಬಹುಮತವನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಅದರಂತನೇ ಆಗುತ್ತೆ ಅನ್ನುವಂಥ ವಿಚಾರ ತಿಳಿಸಿ, ಯಾಕಂದ್ರೆ ನಮ್ಮ ಶ್ರೀನಿವಾಸ್ ಅವರು ಕೂಡ ತಮ್ಮ ಕಾರ್ಯವೈಖರಿಯಲ್ಲಿ ಇವತ್ತು ಕೆಲವೊಂದು ಸಂದರ್ಭದಲ್ಲಿ ಎಲ್ಲರಿಗೂ ಲೋಪದೋಷಗಳು ನನಗೂ ಇರುತ್ತೆ, ಮುಖ್ಯಮಂತ್ರಿ ಕಾ ಕ್ಷೇತ್ರದಲ್ಲಿ ಇರುತ್ತೆ, ಉಪಮುಖ್ಯಮಂತ್ರಿ ಕ್ಷೇತ್ರದಲ್ಲಿ ಇರುತ್ತೆ, ಪ್ರತಿಯೊಂದು ಕ್ಷೇತ್ರದಲ್ಲಿ ಇರ್ತವೆ. ಆದ್ರೆ ನಮ್ಮ ಕಾರ್ಯಕರ್ತರು ಎಷ್ಟು ಬಲಿಷ್ಠರಾಗಿದ್ದಾರೆ ಅಂದ್ರೆ ಚುನಾವಣೆ ಅಂತ ಬಂದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗ್ತೀವಿ, ಒಟ್ಟಾಗಿ ಅದನ್ನ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಅದ್ರ ಜೊತೆಗೆ ಶ್ರೀನಿವಾಸ್ ಅವರನ್ನ ಕೈ ಬಲಪಡಿಸಲಿಕ್ಕೆ ಅನೇಕ ಯುವ ಮುಖಂಡರು ಇವತ್ತು ಬರ್ತಾ ಇದ್ದಾರೆ. ಅದರ ಜೊತೆಗೆ ನನ್ನ ಹಳೆಯ ಮಿತ್ರರು, ನನ್ನ ಹಿತೈಷಿಗಳು ಬಹಳ ಜನ ಇವತ್ತು ಈ ಇವತ್ತಿನ ಸಂದರ್ಭದಲ್ಲಿ ಇವತ್ತು ಕೂಡ್ಲಿಕ್ಕೆ ಬರ್ಬೇಕಂತೇಳಿ ಕೇಳಿ ನಮ್ಮ ಶ್ರೀನಿವಾಸ್ ಅವರು ಕೂಡ ಅನೇಕ ಬಾರಿ ಕೇಳಿದಾಗ ಕೂಡ ನನಗೆ, ಯಾಕಂದ್ರೆ ಇಲ್ಲಿ ಈ ಈ ಸಂಬಂಧ ಹೆಂಗಂದ್ರೆ ಇದನ್ನ ಮರಿಲಾರ್ದಂತ ಸಂಬಂಧ. ಇಲ್ಲಿ ಬಂದ್ರೆ ಬಹಳ ಅಟ್ಯಾಚ್ಮೆಂಟ್ ನನಗೆ. ಹಂಗಂತೇಳಿ ಮತ್ತೆ ನಮ್ಮ ಶ್ರೀನಿವಾಸನ ಯಾವತ್ತೂ ಡಿಸ್ಟರ್ಬ್ ಮಾಡಲ್ಲ, ಅವ್ರ ಜೊತೆಗೆ ಅವ್ರ ಜೋಡೆತ್ತುಗಳಾಗಿರ್ತೀವಿ ನಾವು. ನಾನು ಇವತ್ತು ಶ್ರೀನಿವಾಸ್ ಅವ್ರು ಒಂದೇ ಅಲ್ಲ, ಶ್ರೀನಿವಾಸ್ ಅವ್ರ ಜೊತೆಗೆ ಬಳ್ಳಾರಿ ಜಿಲ್ಲೆ ಉಸ್ತುವಾರಿ ಸಚಿವನಾದ್ರೂ ಕೂಡ ಇಲ್ಲಿನ ಕ್ಷೇತ್ರಕ್ಕೆ ನಂದೇ ಕ್ಷೇತ್ರ ಅಂತ ಹೇಳಿ ತಿಳ್ಕೊಂಡು ನಮ್ಮ ಶ್ರೀನಿವಾಸ್ ಅವರ ಜೊತೆಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಇವತ್ತು ಬಹುಶಃ ಎಲ್ಲರಿಗೂ ಕೂಡ ಜೋಡೆತ್ತುಗಳು ಮಾತ್ರ ಅಂತಿರ್ತಾರೆ, ಆದ್ರೆ ಇವತ್ತು ಪಂಚ ಕುದುರೆಗಳು ಇದಾವೆ ನಾವು ಈ ಅವಳಿ ಜಿಲ್ಲೆಗಳಿಗೆ. ಒಂದ್ ಕುದುರೆ ನಮ್ಮ ಶ್ರೀನಿವಾಸ್ ಅವರು, ಎರಡನೇ ಕುದುರೆ ನಾಗೇಂದ್ರ, ಮೂರನೇ ಮೂರನೇ ಕುದುರೆ ಜಮೀರಣ್ಣ ಅವರು, ನಾಲ್ಕನೇ ಕುದುರೆ ನಮ್ಮ ಸಂತೋಷ್ ಲಾಡ್ ಅವರು, ಐದನೇ ಕುದುರೆ ಇವತ್ತು ಗೆಲ್ಲುವಂತ ನಮ್ಮ ಅಭ್ಯರ್ಥಿ ತುಕಾರಾಮ್ ಅವರು. ಇವತ್ತು ಪಂಚ ಕುದುರೆಗಳು ನಾವು ಇಟ್ಕೊಂಡು ನಮ್ಮ ಅವಳಿ ಜಿಲ್ಲೆಗಳನ್ನ ನಾವು ತೆಗೆದುಕೊಂಡು ಹೋಗ್ತೀವಿ. ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಒಟ್ಟಾಗಿ ಸೇರಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನುವಂಥ ವಿಚಾರವನ್ನು ತಿಳಿಸಿ, ಬಹುಶಃ ನಮ್ಮ ಪತ್ರಿಕಾ ಮಿತ್ರರು ಕೂಡ ನಮ್ಮ ಪಕ್ಷಕ್ಕೆ ಬಹಳ ಸಪೋರ್ಟ್ ಮಾಡ್ತಾ ಇರ್ತೀರಿ. ತಾವೆಲ್ಲರೂ ಕೂಡ ತಾವೆಲ್ಲರೂ ಕೂಡ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಿ ಯಾವತ್ತೂ ಕೂಡ. ಅದೇ ರೀತಿಯಾಗಿ ನಮ್ಮ ಪಕ್ಷದ ಮೇಲೆ ಒಂದು ಒಂದು ದೊಡ್ಡ ಕಣ್ಣನ್ನ, ಅಂದ್ರೆ ನಮ್ಮ ಈ ಇದ್ದಿದ್ದನ್ನ ಇದ್ದಂಗೆ ಬೆಳಕು ಚೆಲ್ಲುವಂಥವ್ರು ನಮ್ಮ ಕೂಡ್ಲಿಗಿ ಪತ್ರಿಕಾ ಮಿತ್ರರು.
ಸರ್ ಮೊನ್ನೆ ನೀವು D C C M D C M ಬಂದ ಕಾರ್ಯಕ್ರಮಕ್ಕೆ ಬರಲಿಲ್ಲ.
ಯಾಕಂದ್ರೆ
ಅವತ್ತು ನಿಮ್ಮ ಅಭಿಮಾನಿಗಳು ಮತ್ತು ಹಿತೈಷಿಗಳಲ್ಲಿ ಭಾಳ ನಿರಾಸೆ ಇತ್ತು.
ಇಲ್ಲ ಇಲ್ಲ ಅವತ್ತು ನಾನು ರಾತ್ರಿ ಇಲ್ಲ, ನಾನು ಅವತ್ತು ನಮ್ಮ ಬಳ್ಳಾರಿಯಲ್ಲಿ ಬೇರೆ ಬೇರೆ ಗ್ರಾಮಗಳಿಗೆ ಬಹಳ ಇದು ಹಾಕೊಂಡಿದ್ವಿ, ಎಲ್ಲ ಟೂರ್ ಹಾಕೊಂಡಿದ್ವಿ.
ಕಾರಣ ಸರ್?
ಹ್ಞೂ
ಅದರ ನಂತರ ಅವತ್ತು ಬಹಳ ಇಂಪಾರ್ಟೆಂಟ್ ಆಗಿ ಕೆಲವರು ನಮ್ಮ ಪಕ್ಷವನ್ನು ಸೇರ್ಪಡೆ ಆಗುವಂಥದ್ದು. ನಾನು ಮುಖ್ಯಮಂತ್ರಿಯವರಿಗೆ ಬೆಳಿಗ್ಗೆ ಗಮನ ತಂದು ಸರ್ ಹಿಂಗಿದೆ ಅಂತ ಹೇಳಿದ್ರೆ, ಸರ್ ನಾನು ಬರ್ಬೇಕಂದ್ರೆ ಬರ್ತೀನಿ ಅಂತ ಕೇಳಿದಾಗ, ಇಲ್ಲ ಅಲ್ಲಿ ಕೆಲಸ ಮಾಡ್ಕೊಂಡು ನಾನು ಹೇಳಿದೆ, ದೊಡ್ಡ ದೊಡ್ಡವರೆಲ್ಲ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ, ಅನೇಕ ಜನರು ಬೇರೆ ಬೇರೆ ಸಮಾಜದವರೆಲ್ಲ ಕೂಡ ಬಾ ಕಾಂಗ್ರೆಸ್ ಪಾರ್ಟಿಗೆ ಸೇರ್ತಾ ಇದ್ದಾರೆ. ಇಲ್ಲ ನಿನ್ನ ಕಾರ್ಯಕ್ರಮ ಮುಗಿಸ್ಕೊ, ಆದ್ಮೇಲೆ ನೀನು ಎರಡನೇ ತಾರೀಕು ಅಥವಾ ಮೂರನೇ ತಾರೀಕು ಈ ಎರಡು ಡೇಟಲ್ಲಿ ಶಾಸಕರ ಡೇಟ್ ತಗೊಂಡು ನೀನು ಊರಿಗೆ ಹೋಗಿ ಬರ್ಬೇಕಂತೇಳಿ ಅವರು ಹೇಳಿದ್ರು. ಆ ಕಾರಣಕ್ಕಾಗಿಯೇ ನಾನು ಅವತ್ತು ಅವ್ರ ಪರ್ಮಿಷನ್ ತಗೊಂಡು ಮಾಡಿದೆ. ನಮ್ಮವ್ರು ಅವತ್ತೆಲ್ಲ ಕೂಡ ನನಗೆ ಪ್ರಜಾವಾಣಿ ನಮ್ಮ ಪತ್ರಿಕೆಯಲ್ಲಿ ಕೂಡ ಅನುಪಸ್ಥಿತಿ ಅಂತ ಬರ್ತಾ ಇತ್ತು. ಬಟ್ ಕಾರಣ ಬೇರೆ ಏನಿಲ್ಲ, ನಮ್ಮ ಪಕ್ಷವನ್ನ ಬಲಪಡಿಸುವಂತ ಕೆಲಸ ಇನ್ನೊಂದು ಕಡೆಗಿತ್ತು, ಅದನ್ನ ಮಾಡ್ಕೊಂಡು ಇದು ತವರ್ ಕ್ಷೇತ್ರ, ಇದು ಯಾವತ್ತೂ ನಮ್ಮ ಕ್ಷೇತ್ರ. ಇಲ್ಲಿ ಸ್ವಲ್ಪ ಹೆಚ್ಚು ಕಡೆ ಮಾತ್ರ ಕೂಡ ಲಾಸ್ಟಲ್ಲಿ ಕೊನೆಯಲ್ಲಿ ಕಡೆಗೆ ಎಲ್ಲೂ ಕೂಡ ಮಾಡ್ಕೋಬಾರ್ದು ಅಂತ ಹೇಳ್ತೀವಿ. ಅವತ್ತು ಮಾಡಿದ್ದಾರೆ.
ಸರ್, ನೀವು ಕಳೆದ ಚುನಾವಣೆಯಲ್ಲಿ ಅಂದರೆ ಎಮ್ ಎಲ್ ಎ ಚುನಾವಣೆಯಲ್ಲಿ ಮತ್ತೆ ನಾವು ಅಖಂಡ ಜಿಲ್ಲೆ ಮಾಡ್ತೀವಿ ಅಂತ ಹೇಳಿದ್ರಿ ಸರ್, ಅದರದ ಬಗ್ಗೆ?
ಖಂಡಿತವಾಗಿ ಇವತ್ತೆಲ್ಲ ಕೂಡ ಈಗ ಯಾಕಂದ್ರೆ ಅಖಂಡ ಜಿಲ್ಲೆ ಬಗ್ಗೆ ಬಹಳ ಜನ ಒಲವು ತೋರಿಸ್ತಾ ಇದ್ದಾರೆ. ಆದ್ರೆ ಇವತ್ತು ಜಿಲ್ಲೆಗಳು ಬೇರೆ ಬೇರೆ ಆಗ್ಬಿಟ್ಟಿದೆ. ಇವತ್ತು ಇದಕ್ಕೆ ಸೆಟ್ರೇಟ್ ಆಗ್ತಾ ಇದ್ದಾರೆ. ಅಂದ್ರೆ ಐದೈದು ತಾಲೂಕನ್ನು ಹೊಂದ್ಕೊಂಡಿರುವಂಥದ್ದು ನಮಗೆ ಒಂದೊಂದು ಜಿಲ್ಲೆಗೆ ಒಬ್ಬೊಬ್ಬರದೇ ಒಂದು ವ್ಯೂಸ್ ಇರುತ್ತೆ, ಅಂದ್ರೆ ಅವ್ರ ನೋಟ ಬೇರೆ ಇರುತ್ತೆ. ಇವತ್ತು ನಮಗೆ ಕೂಡ್ಲಿಗಿಗೆ ಬಹಳ ಹತ್ತಿರದಲ್ಲಿರುವಂಥದ್ದು ಹೊಸಪೇಟೆ ಆಗ್ತದೆ, ಬಳ್ಳಾರಿಗೂ ಕೂಡ್ಲಿಗೂ ಎರಡು ಒಂದೇ ಡಿಸ್ಟೆನ್ಸ್. ಆದ್ರೂ ಕೂಡ ಕೆಲವರು ಇಲ್ಲಿನ ಇತಿಮಿತಿಗಳು ಅಂದ್ರೆ ಇಲ್ಲಿನ ಜನರ ಯಾವ ರೀತಿ ಭಾವನೆಗೆ ಧಕ್ಕೆ ತರಲಾರ್ದು, ಮುಂದೆ ಯಾವತ್ತೂ ಎಲ್ಲರ ಭಾವನೆ ಜಿಲ್ಲೆ ನಮ್ಗೆ ಒಂದೇ ಆಗ್ಬೇಕಂದಾಗ ನಾವು ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ನಾವು ಇವತ್ತೆಲ್ಲ ಕೂಡ ಅವಳಿ ಜಿಲ್ಲೆಗಳಾದ್ರೂ ಕೂಡ ಎರಡು ಜಿಲ್ಲೆ ಆದ್ರೂ ಕೂಡ ಒಂದೇ ಜಿಲ್ಲೆ ಅಂತ ಹೇಳಿ ನಾವು ಅಖಂಡ ಜಿಲ್ಲೆ ಅಂತ ಹೇಳಿ ಭಾವಿಸ್ಕೊತಾ ಇದ್ದೀವಿ. ನಾವು ಯಾವತ್ತೂ ಕೂಡ ಈ ಜಿಲ್ಲೆಯನ್ನು ಬೇರ್ಪಾಟು ಮಾಡಿಲ್ಲ. ನಾನು ಅಲ್ಲಿ ಉಸ್ತುವಾರಿ ಸಚಿವನಾದ್ರೂ ಕೂಡ ಇಲ್ಲಿಗೆ ಯಾಕೆ ಬಂದಿದ್ರೆ ಇದು ನಮ್ಮ ಜಿಲ್ಲೆ ಅನ್ಕೊಂಡು ಬಟ್ ಪ್ರಾಣ ಒಂದೇ, ನೂರಕ್ಕೆ ನೂರು ಪರ್ಸೆಂಟ್ ಎರಡು ದೇಹ ಆದ್ರೂ ಕೂಡ ಪ್ರಾಣ ಒಂದೇ.
ದೇಹ ಎರಡಾದರೂ ಪ್ರಾಣ ಒಂದೇ. ಹ್ಞೂ
ಇವೆರಡು ಕೂಡ ಅಣ್ಣ ತಮ್ಮದ ರೀತಿಯಲ್ಲಿ ಯಾವತ್ತೂ ಕೂಡ ಇವತ್ತು ಲವಕುಶ ತರ ನಾವಿರ್ತೀವಿ. ನಡೀತಾ ಇದೆ.
ಹ್ಞೂ.
ಸರ್, ಇವತ್ತು ರಾಮುಲು ಅವರು ಎಲ್ಲಾ ಕಡೆಗೆ ಆ, ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್.